ಯಾಕೆ ಯಾಕೆ ಮಾತಾಡುದು ನಮ್ಗೆ ಬೇಡ. ಎಂತದ್ದು ಡೈಲಿ ನಿನ್ನೆ ಇವರು ಮಾತಾಡಿದ್ದಾರೆ, ಇವತ್ತು ನಾವು ಮಾತಾಡುದು, ಇದೇ ಕಸುಬ ನಮ್ಗೆ. ರೋಡ್ ಇದೆ ಯಾವಾಗ ಡೈಲಿ
ಮಾತಾಡಿ ಸುಸ್ತಾಗಿದ್ದೇವೆ. ನಮ್ಗೆ ಈಗ ಮಾರ್ಗದಲ್ಲಿ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ.
ಆದ್ರೆ ಫಾರೆಸ್ಟ್ ಅವರು ಇಲ್ಲಿ ಬರ್ಬೇಕೀಗ, ನಮ್ಮ ಗಾಡಿಗೆ ಸೊಲ್ಯೂಷನ್ ಅವ್ರು ಕೊಡ್ಬೇಕೀಗ. ಅಲ್ಲಿ ಬಂದಾಗ ಅಬ್ಜೆಕ್ಷನ್ ಆಗ್ತಾರಲ್ಲ, ರೋಡ್ ಇದು ಕೆಲಸ ಮಾಡ್ತಿದ್ದಾರೆ, ರೋಡ್ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಆಗ್ತದ? ಟಾರ್ ಮಾಡಿದ್ರೆ ಪುಂಜಲ್ಗಡೆ ಹೋಗ್ಲಿಕ್ಕೆ ಆಗ್ತದ? ಅರ್ಧ ಅರ್ಧ ಮಾಡಿ ಹಾಕಿದ್ದಾರೆ, ಯಾರ್ದು ಅಂತ ಕಟ್ ಮಾಡ್ಲಿಕ್ಕೆ ಮರ ಕಡ್ಲಿಕ್ಕೆ ಬರುವಾಗ ಅಬ್ಜೆಕ್ಷನ್ ಆಗ್ತಾರೆ.
ಒಂದು ಹೈವೇ ವ್ಯವಸ್ಥೆ ಮಾಡ್ಬೇಕು, ಇಲ್ಲಾಂದ್ರೆ ಫಾರೆಸ್ಟ್ ಅವರ ವ್ಯವಸ್ಥೆ ಮಾಡ್ಬೇಕು. ಯಾರು ಸಹ ಬರುವವರಿಲ್ಲ ಇಲ್ಲಿ. ಹೈವೇ ಒಂದು ಜೆ ಸಿ ಬಿ ಕಲ್ಸಿದ್ರೆ ಆಯ್ತಾ? ಅದಕ್ಕೆ ಪರಿಹಾರ ಯಾರು ಕೊಡುದು? ಈಗ ಇವರಿಗೆ ಪೆಟ್ಟಾಗಿದೆ, ಅವರಿಗೆ ಪರಿಹಾರ ಯಾರೀಗ? ಆ ವೆಹಿಕಲ್ಗೆ ಪರಿಹಾರ ಯಾರು? ಆ ಪರಿಹಾರವನ್ನು ಒಂದು ಅರಣ್ಯ ಇಲಾಖೆಯವರು ಭರಿಸಬೇಕು ಅಥವಾ ಹೈವೇ ಅವರು ಭರಿಸಬೇಕು. ಇದು ಎರಡರಿಂದ ಆಗ್ಬೇಕು ಇವಾಗ ನಮಗೆ.
ಇದೆ, ಇದು ಇನ್ನು ಇನ್ನು ತುಂಬಾ ನಡಿಲಿಕ್ಕಿದೆ, ಇದು ಒಂದೆರಡಲ್ಲ.
ಸರ್, ಹೇಗಿದೆ ಪರಿಸ್ಥಿತಿ?
ಸ್ವಲ್ಪ ತಲೆಗೆ ಪೆಟ್ಟಾಗಿದೆ, ತಲೆಗೆ ಮತ್ತೆ ಹಣೆಗೆ. ಆ, ಸಾಧಾರಣ ಮಟ್ಟದ ಗಂಭೀರ ಗಾಯ, ವಿಪರೀತ ಅಲ್ಲ.
ಉಜಿರೆಯಲ್ಲಿ ಏಕಾಏಕಿ ಧೂಪದ ಮರವೊಂದು ಬಿದ್ದಿದ್ರಿಂದ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿರುವಂತದ್ದು, ಬಹಳ ಆ, ದೊಡ್ಡ ಅಪಘಾತ ಆಗಿರುವಂತದ್ದು. ಮೂರು ವಾಹನಗಳು ಜಖಂಗೊಂಡಿರೋದು, ಒಬ್ಬರಿಗೆ ಸ್ವಲ್ಪ ತೀವ್ರತರದ ಗಾಯಗಳಾಗಿವೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಈಗ ನಾವು ಆ ಮರದ ಪರಿಸ್ಥಿತಿಯನ್ನು ಒಮ್ಮೆ ತೋರಿಸ್ತೀವಿ ನಿಮಗೆ. ಆ, ಬಹಳ ವಿಶೇಷವಾಗಿ ಮರದ ಪರಿಸ್ಥಿತಿಯನ್ನ ನಾವು ನಿಮಗೆ ತೋರಿಸ್ತೀವಿ, ಏನಾಗಿದೆ ಅನ್ನುವಂಥದ್ದು. ಶ್ರೀದುರ್ಗಾ ಟೆಕ್ಸ್ಟೈಲ್ಸ್ ನ ಮುಂಭಾಗದಲ್ಲಿ ಇರ್ತಕ್ಕಂತಹ ಮರ, ಶ್ರೀದುರ್ಗಾ ಟೆಕ್ಸ್ಟೈಲ್ಸ್ ಮುಂಭಾಗದಲ್ಲಿರುವಂತಹ ಈ ಧೂಪದ ಮರ ಅಂತ ಏನು ಬೆಂಕಿ ಕಡ್ಡಿ ಉಪಯೋಗ ಮಾಡುವಂತಹ ಈ ಮರ ಇಲ್ಲಿ ಸಂಪೂರ್ಣವಾಗಿ ಆ ಮರದ ಒಳಗಡೆ ಏನಿರ್ಲಿಲ್ಲ, ಸಂಪೂರ್ಣ ಟೊಳ್ಳಾಗಿತ್ತು ಅನ್ನುವಂಥದ್ದು. ನೋಡಿ, ಈಗ ನೀವು ನೋಡ್ಬೋದು ಆ ಮರದ ಒಳಗೆ ಅಂದ್ರೆ ಇಲ್ಲಿ ಏನ್ ಇರ್ಲಿಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇದು ಮರದ ಒಳಭಾಗ ಸಂಪೂರ್ಣ ಟೊಳ್ಳಾಗಿತ್ತು. ಆ ಟೊಳ್ಳಾದ ಮರದ ಭಾಗ ಇದು ನೇರವಾಗಿ ಈ ರಸ್ತೆಗೆ ಬಿದ್ದಿರುವಂತದ್ದು. ರಸ್ತೆಗೆ ಬಿದ್ದು ಆ ವಾಹನಗಳ ಮೇಲೆ ಬಿದ್ದಿರುವಂತದ್ದು. ವಾಹನಗಳ ಮೇಲೆ ಬಿದ್ದಂತಹ ಸಂದರ್ಭದಲ್ಲಿ ಬಹಳ ಪರಿಸ್ಥಿತಿ ಹದಗೆಟ್ಟಿತ್ತು. ಸಂಪೂರ್ಣವಾಗಿ ಇಲ್ಲಿ ವಾಹನಗಳ ಮೇಲ್ಭಾಗಕ್ಕೆ ಬಿದ್ದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪರಿಸ್ಥಿತಿ ಇತ್ತು ಅನ್ನುವಂಥದ್ದನ್ನು ಕೂಡ ತಾವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಆ ಒಂದು ಓಮ್ನಿ, ಒಂದು ಕಾರು ಮತ್ತು ಒಂದು ರಿಕ್ಷಾ, ಈ ಮೂರು ಆ ಕಾ ವಾಹನಗಳು ಜಖಂಗೊಂಡಿರುವಂತದ್ದು. ನಾವು ಆಟೋವನ್ನ ನಿಮಗೀಗ ತೋರಿಸ್ತೀವಿ, ಹೇಗಾಗಿದೆ ಆಟೋ ಅನ್ನುವಂಥದ್ದನ್ನು ಕೂಡ ನಾವು ಈಗ ತೋರಿಸ್ತೀವಿ. ಎಸ್, ಇದೀಗ ಆಟೋದ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ನೀವು ನೋಡ್ತಾ ಇರಬಹುದು, ಆಟೋ ಆ ಆಟೋದ ಮೇಲೆ ಸಂಪೂರ್ಣವಾಗಿ ಆ ಮರ ಆಟೋದ ಮೇಲೆ ಬಿದ್ದಿತ್ತು. ಆಟೋ ಸಂಪೂರ್ಣವಾಗಿ ಜಖಂಗೊಂಡಿರುವಂತದ್ದನ್ನ ಕೂಡ ತಾವು ಈಗ ನೋಡ್ತಾ ಇದ್ದೀರಿ. ಹೇಗಾಗಿದೆ ಆಟೋ ಅನ್ನುವಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಿ. ಆಟೋ ರಾಜ ಅನ್ನುವಂಥವ್ರು ಎರ್ನೋಡಿಯ ಬಳಿಯ ನಿವಾಸಿ, ಅವರ ಆಟೋ ಇದು. ಈ ಆಟೋದ ಮೇಲೆ ಸಂಪೂರ್ಣವಾಗಿ ಮರ ಬಿದ್ದು ಆಟೋ ಸಂಪೂರ್ಣವಾಗಿ ಜಖಂಗೊಂಡಿರುವಂತದ್ದನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಈ ಆಟೋ ಸರಿಪಡಿಸೋದಕ್ಕೆ ಕಷ್ಟ ಸಾಧ್ಯ ಅನ್ನುವಂಥದ್ದು ಸಂಪೂರ್ಣ ಗುಜಿರಿಗೆ ಆಗುವಂತಹ ಪರಿಸ್ಥಿತಿಯಲ್ಲಿದೆ. ಅಂತಹ ಪರಿಸ್ಥಿತಿ ಆಟೋ ಸಂಪೂರ್ಣವಾಗಿ ಜಖಂಗೊಂಡಿದೆ. ಮತ್ತೊಂದು ಕಡೆ ಓಮ್ನಿ, ಓಮ್ನಿಯ ಮೇಲ್ಭಾಗವನ್ನ ನಾವೀಗ ನಿಮಗೆ ತೋರಿಸ್ತಾ ಇರುವಂತದ್ದು. ಚಾರ್ಮಾಡಿಯ ವ್ಯಕ್ತಿ, ಚಾರ್ಮಾಡಿಯ ವ್ಯಕ್ತಿಯ ಓಮ್ನಿ ಇದು. ವಿಕ್ರಮ್ ಎಂಬುವರ ಓಮ್ನಿ, ಚಾರ್ಮಾಡಿಯ ವಿಕ್ರಮ್ ಎಂಬುವರ ಓಮ್ನಿ ಇದಾಗಿದ್ದು, ಇದು ಕೂಡ ಜಖಂಗೊಂಡಿರುವಂತದ್ದನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಶ್ರೀ ಕಟೀಲ್ ಅನ್ನುವಂಥ ಹೆಸರಿನ ಓಮ್ನಿ ಆ ಸಂಪೂರ್ಣವಾಗಿ ಜಖಂಗೊಂಡಿರುವಂತದ್ದು. ಇನ್ನೂ ಕೂಡ ಮರದ ಕೆಲವು ತುಂಡುಗಳು ಆ ಈ ಒಂದು ಓಮ್ನಿಯಲ್ಲಿ ಇದೆ. ಈ ಓಮ್ನಿಯಲ್ಲಿ ಮಗು ಕೂಡ ಇತ್ತು ಅನ್ನುವಂಥದ್ದು, ಆದ್ರೆ ಅದೃಷ್ಟವಶಾತ್ ಏನೂ ಕೂಡ ಆಗ್ಲಿಲ್ಲ ಅನ್ನುವಂತಹದ್ದು ಬಹಳ ವಿಶೇಷ. ಆಟೋದ ಎದುರು ಭಾಗ ಹೇಗಿದೆ ಅನ್ನುವಂಥದ್ದು ನೋಡಿ, ಹೆಡ್ಲೈಟ್ ಎಲ್ಲವೂ ಕೂಡ ಇಲ್ಲಿ ಕಿತ್ತು ಬಂದಿರುವಂತದನ್ನ ತಾವೀಗ ನೋಡ್ತಾ ಇದ್ರಿ. ಯಾವ ರೀತಿಯಾಗಿ ಆಟೋದ ಪರಿಸ್ಥಿತಿ ಇದೆ ಅನ್ನುವಂಥದ್ದು. ಜೊತೆಗೆ ಆಟೋ ಚಾಲಕ ಆ, ಗಾಯಗೊಂಡಿದ್ದಾರೆ. ಇದು ಆಟೋ ಆಟೋದ ಪರಿಸ್ಥಿತಿ ಆದ್ರೆ ಮತ್ತೊಂದು ಕಾರು ಇಲ್ಲಿ ಇದರ ಉಸ್ತುವಾರಿ ಅಥವಾ ಇದರ ಆ, ಇದನ್ನ ಸಂಪೂರ್ಣವಾಗಿ ತೆಗೆದಿರುವಂತದ್ದು ಇಲ್ಲಿಯ ಗ್ರಾಮ ಪಂಚಾಯತ್ ಮುತುವರ್ಜಿ ವಹಿಸಿತು. ಗ್ರಾಮ ಪಂಚಾಯತ್ನವರು ಕೂಡ ಇಲ್ಲಿಗೆ ಆಗಮಿಸಿದ್ರು. ಗ್ರಾಮ ಪಂಚಾಯತ್ನವರು ಬಂದು ಇದನ್ನ ತೆರವುಗೊಳಿಸುವಂತ ನಿಟ್ಟಿನಲ್ಲಿ ಮಹತ್ವದ ಕಾರ್ಯವನ್ನ ಮಾಡಿದ್ದಾರೆ. ಆಟೋ ಚಾಲಕರ ಮತ್ತು ಮಾಲಕರ ಸಂಘದವರಿದ್ದಾರೆ. ಸರ್, ಯಾಕೆ
ಇಲ್ಲ, ನಾವು ಮಾತಾಡುದಿಲ್ಲ. ಯಾಕೆ ಮಾತಾಡುದು? ನಮ್ಗೆ ಬೇಡ ಎಂತದ್ದು. ಡೈಲಿ ನಿನ್ನೆ ಇವರು ಮಾತಾಡಿದ್ದಾರೆ, ಇವತ್ತು ನಾವು ಮಾತಾಡುದು. ಇದೇ ಕಸಬ ನಮ್ಗೆ. ಇದು ರೋಡ್ ಇದೆ ಯಾವಾಗ ಡೈಲಿ. ಬರೇ ರಿಕ್ಷಾದವ್ರಿಗೆ ಮಾತ್ರ, ಬೇರೆಯವ್ರಿಗೆ ಯಾರಿಗಿಲ್ಲ. ನಾವೊಂದು ಹತ್ತು ರೂಪಾಯಿ ಜಾಸ್ತಿ ತಗೊಂಡ್ರೆ ಪಬ್ಲಿಕ್ ಎಲ್ಲ ನಮ್ಮ ಹತ್ರ ಕೇಳ್ತಾರೆ, ಅದು ನನ್ಗೆ ಫೋನು ಜಾಸ್ತಿ ತಗೊಂಡ್ರಿ ಅಂತ. ಅದಕ್ಕೆ ಇವರು ಬರ್ಲಿ ಪಬ್ಲಿಕ್ ಸಹ ಅಲ್ಲ ಆತ. ನಿನ್ನೆ ಇವರು ನಮ್ಮದು ಏನಿಲ್ಲ.
ಈಗ ನಿಮ್ಮ ನಿಮ್ಮ ಊರಿನ ಒಬ್ರು ಆಟೋದವರಿಗೆ ಏಟಾಗಿದೆ.
ನಾನು ಟಿವಿ ನಾನು ಟಿವಿಯಲ್ಲಿ ಏನ್ ಮಾತಾಡುದಿಲ್ಲ, ನಂದು ಅದೇ ಒಂದು. ಯಾಕೆ ಎಂತ ಮಾತಾಡುದು ಅಂತದ್ದು?
ಆಟೋದವರಿಗೆ ಏಟಾಗಿದೆ, ಅವ್ರು ಯಾರು ಆಟೋದವರು?
ನಮ್ಗೆ ಇದಕ್ಕೆ ಒಂದು ಪರಿಹಾರ ಕೊಡಬೇಕು. ಯಾರು ಅದಕ್ಕೆ ಜವಾಬ್ದಾರಿ? ಒಂದು ಅರಣ್ಯ ಇಲಾಖೆ ಇಲ್ಲಾಂದ್ರೆ ಪಂಚಾಯತಿ, ಎರಡರಲ್ಲಿ ಒಂದು ನಮ್ಗೆ ಮಾಡ್ಬೇಕು. ಇವತ್ತು ಮಾಡಿದ್ರೆ ನಾನು ನಾನು ಎಲ್ಲಿ ಬೇಕಾದ್ರೆ ಅಲ್ಲಿ ಕೂತ್ಕೊಳ್ತೇನೆ, ಗೊತ್ತಾಯ್ತಾ?
ಓಕೆ, ಈಗ ಆಟೋದವ್ರು ಯಾರು, ಹೇಗಿದ್ದಾರೆ?
ಆಟೋದವರು ಮನೆಗಲ್ಲಿದ್ದಾರೆ, ನೋಡ್ಬೇಕಷ್ಟೇ. ನಾವು ಬಂದದಷ್ಟೇ. ಈಗ ನಾವು ಬಂದದ್ದು ಇನ್ನು ನೋಡ್ಬೇಕು ಎಂತ ಅಂತ.
ಈಗ ಆಟೋದ ಪರಿಸ್ಥಿತಿ ನೋಡಿದಾಗ ಏನ್ ಅನ್ಸ್ತದೆ?
ನೋಡುವಾಗ ನಮ್ದು ಪರಿಸ್ಥಿತಿ ಯಾಕೆಲ್ಲ ಅವ್ರದ್ದು ಅವ್ರದ್ದು ಅಲ್ತಲ್ಲ, ಅದರಲ್ಲಿ ಆಗ್ಬೇಕು ದುಡ್ಡು ಬೇರೆ ಏನಿಲ್ಲ. ಇದ್ರೆ ತೊಂದರೆ ಇಲ್ಲ, ಬರೇ ರೋಡ್ ರೋಡ್ ಸೈಡ್ ಮಣ್ಣುಂಟು ನೋಡ್ಬೇಕಾದ್ರಲ್ಲಿ ಹೋಗೋ ಟರ್ನಲ್ಲಿ ಸಿಗ್ತದೆ, ಗೊತ್ತಾಯ್ತಾ? ಇದ್ರೆ ತೊಂದರೆ ಇಲ್ಲ, ನಾವು ಇದು ಮಾಡ್ತೇವೆ. ನಾವು ಸಹ ದುಡಿದು ಬರ್ಬೇಕು ಕಷ್ಟದಲ್ಲಿ.
ಓಕೆ, ಇಲ್ಲಿ ಈಗ ಕೆಲವರು ಗ್ರಾಮ ಪಂಚಾಯತ್ ಅವರು ಬಂದಿದ್ದಾರೆ, ಅವ್ರ ಜೊತೆ ಮಾತಾಡಿದ್ರ?
ಹಾ, ಅವರ ಹತ್ರ ಮಾತಾಡ್ತಾ ಇದ್ದೇನೆ ಈಗ, ಮಾತಾಡ್ಬೇಕಷ್ಟೇ. ಪರಿಹಾರ ಆಗ್ಬೇಕಲ್ಲ.
ಹಾ,
ಇದು ಈಗ ಅವರ ಆಕಸ್ಮಿಕವಾಗಿ ಬರ್- ಬರ್ತಾ ಇದ್ದ ಗಾಡಿಗೆ ಬಿದ್ದಿದೆ. ಅವ್ರಿಗೊಂದು ಏನು ಇಲ್ಲ, ಅವರ ಜೀವನ ಸಹ ಬಾರಿ ಕಷ್ಟದಲ್ಲಿ ಜೀವನ, ಆಟೋದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಸಹ ಒಂದು ಪರಿಹಾರ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಏನ್ ಹೇಳ್ತೀರಿ? ನಿನ್ನೆ ನೀವು ಪ್ರತಿಭಟನೆಗೆ ಕೂತಿದ್ರಿ, ಇವತ್ತು ಮರ ಬಿದ್ದಿದೆ.
ಅಲ್ಲ, ನೀವು ನೀವು ಸ್ವಲ್ಪ ಕ್ಯಾಮರಾವನ್ನು ಆಚೆ ತಿರುಗಿಸಿ, ಸ್ವಲ್ಪ ಅಲ್ಲಿ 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 ತಿರುಗಿಸಿ, ಮೇಲೆ ತಿರುಗಿಸಿ, ಅಲ್ಲಿ ತಿರುಗಿಸಿ ನೋಡಿ.
ನೋಡಿ, ಅದು ನೋಡಿ, ಅದು ಸಹ ಬೀಳಿಗೆ ಆಗಿದಲ್ಲ, ಅದನ್ನು ಸಹ ನೋಡಿ.
ಇದು ಏನಂತ ಹೇಳಿದ್ರೆ ನಾವು
ಮತ್ತೆ ನೋಡಿ, ಅಲ್ಲಿ ಒಳ್ಳೆ ಕೆಳಗೆ ಹೋಗುವ, ನಾವು ಇವತ್ತು ಆಟೋದಲ್ಲಿ ಬರ್ತೇವೆ ಬೇಕಾದ್ರೆ, ಅಲ್ಲಿ ಸಹ ನೋಡ್ಲಿಕ್ಕೆ.
ನೋಡಿ ಅಲ್ಲಿ ತಿರುಗಿಸಿ. ಅದು ಈಗ ಅದೊಂದು ಏನು ಗಟ್ಟಿ ಮುಟ್ಟಾದ ಮರ ಅಲ್ಲ ಅದು. ಅದು ಒಂದು ಏನು ಬಹಳ ಒಂದು ಚಂದಕ್ಕೆ ಮಾತ್ರ ಅದು ಮರ, ಯಾವ್ದು ಯೂಸ್ ಬರುದಿಲ್ಲ. ಒಂದೆರಡು ಗಾಳಿ ಬಂದ್ರೆ ಅಲ್ಲಿ ಕೆಳಗಡೆ ಈಗ ಆಲ್ರೆಡಿ ಒಂದು ಕಾರ್ ನಿಂತಿದೆ, ಒಂದು ಆಟೋ ಇದೆ, ಒಂದು ಮೂರು ನಾಲ್ಕು ಜನ ಇದ್ದಾರೆ. ನಮ್ಗೆ ಈ ಹೋರಾಟದ್ದು ಇದಲ್ಲ, ಇದಕ್ಕೆ ಯಾವ್ದಾದ್ರು ಪ್ರತಿಫಲ ಸಿಗ್ಬೇಕು. ಈಗ ನೋಡಿ ಆ ಆಟೋದವ ಪಾಪ ಈ ಮರ ಈಗ ಎಲ್ಲ ನಂಬರ್ ಹಾಕಿ ಹೋಗಿದ್ದಾರೆ.
ಎಂತ ಉಂಟು ಅವ್ರಿಗೆ?
ಐವತ್ತು ಕೆಲಸ ಆಗ್ತಾ ಉಂಟು, ಒಂದು ಕಡಿಬೇಕಾ ಬೇಡವಾ? ಇಲ್ಲದಿದ್ರೆ ಏನಾದ್ರೆ ಒಂದು ವ್ಯವಸ್ಥೆ ಮಾಡ್ಬೇಕು. ಇದು ಏನು ಮಾಡುದಿಲ್ಲ ಸರ್, ನಮ್ಗೆ ಮಾತಾಡ್ಲಿಕ್ಕೆ ನಮ್ಗೆ ಕೂಡ ಮನಸ್ಸಾಗುದಿಲ್ಲ.
ಹೌದು, ನಮ್ಗೆ ಸಹ ನಾವು ಮಾತಾಡುದು ಎಷ್ಟು ಮಾತಾಡುದು ಅದೇ ಕಸುಬ.
ನಾವು ಮಾತಾಡಿ ಸುಸ್ತಾಗಿದ್ದೇವೆ. ನಮ್ಗೆ ಈಗ ಮಾರ್ಗದಲ್ಲಿ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈಗ ಇವತ್ತು ನಾನು ಮಾತಾಡಿದ್ರೆ ಅದು ಬೇರೆ ರೀತಿ ಆಗ್ತದೆ, ಅವನು ಅಲ್ಲಿ ಅಲ್ಲಿ ಕೂಡ ಇದ್ರು ಅಂತೇಳಿ. ಸೊ ನಾವು ನಮ್ಮ ಊರಿದು ಈಗ ಇಲ್ಲ, ಎಲ್ಲ ಅನಾಹುತಗಳು ಉಜಿರೆಯಲ್ಲೇ ನಡೀತದೆ. ಯಾವ್ದೀಗ ಸಮಸ್ಯೆ ಈ ಮಾರ್ಗದಲ್ಲಿದೆ, ಇಲ್ಲಿಂದ ಯಾರಿಗೆ ಗಾಡಿ ಹೋಗ್ತದಲ್ವ ಅದು ನಾಳೆ ಜಾರಿ ಬಿದ್ದು ಅಲ್ಲಿ ಕೂಡ ರಿಕ್ಷಾದವರು ಪಲ್ಟಿಯಾಗಿಂತ ಆಗೋ ಒಂದು ಆ ಭೀತಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಭೀತಿ ಇದೆ.
ಭೀತಿ ಇದೆ. ಎಸ್, ಇದೀಗ ಈ ಬಗ್ಗೆ ಮಾತನಾಡೋದಕ್ಕೆ ಈ ಬಗ್ಗೆ ಒಂದ್ ನಿಮಿಷ ಈ ಬಗ್ಗೆ ಮಾತನಾಡೋದಕ್ಕೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಈಗ ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ, ಏನಾಗಿದೆ ಈಗ? ಸಾರ್ವಜನಿಕರೆಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಇಲ್ಲಿ ಮರ ತೆರವುಗೊಳಿಸಲಿಲ್ಲ, ಇದರಿಂದಾಗಿ ತೊಂದರೆ ಆಗಿದೆ ಅಂತ ಏನ್ ಹೇಳ್ತೀರಿ?
ಆ ಎಂತ ಅಂತ ಹೇಳಿದ್ರೆ ಅದೀಗ ಮಳೆ ಬಂದು ಅದರ ಮಣ್ಣು ಇದಾಗಿ ಇದಾಗಿರೋದು. ಬಟ್ ಎನ್ ಎಚ್ ನವರು ಕೂಡ ಇದ್ದಾರೆ, ಫಾರೆಸ್ಟ್ ಆಫೀಸರ್ ಕೂಡ ಅವರಿಗೆ ನಾವೂರದಲ್ಲಿ ಡ್ಯೂಟಿ ಇತ್ತಂತೆ. ಸೊ ಅವರು ಕೂಡ ಬರುವಾಗ ಸ್ವಲ್ಪ ಲೇಟ್ ಆದ್ರೂ ಕೂಡ ಆಗಿದೆ. ನಾವು ಗ್ರಾಮ ಪಂಚಾಯತಿಯವರು ಕೂಡ ಮತ್ತೆ ಎಲ್ಲ ಸಾರ್ವಜನಿಕರು ಸೇರಿ ನಾವು ಅತ್ಯಂತ ಶೀಘ್ರವಾಗಿ ಅದನ್ನ ತೆರವುಗೊಳಿಸಿದ್ದೇವೆ ಎಲ್ಲರೂ ಕೂಡ ಸೇರಿಕೊಂಡು. ಬಟ್ ಅದೇ ನಾನೀಗ ಮಾತನಾಡ್ತಿದ್ದೇನೆ, ಇನ್ನೆರಡು ಮೂರು ಗಿಡ ಮರಗಳಿದ್ದಾವೆ. ಸೊ ಫಾರೆಸ್ಟ್ ಆಫೀಸರ್ ಹೇಳಿದ್ರು ಎ ಇ ಅವರದ್ದು ಒಂದು ಲೈನ್ಗಳನ್ನ ಇದು ಮಾಡಿದ್ರೆ ನಾವು ಅದನ್ನು ಶೀಘ್ರವಾಗಿ ಆ, ಮ- ತೆರವು ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ನಾವೀಗ ಅವರು ಜೆಇ ಅವರಿಗೆ ಫೋನಿನ ಸಂಪರ್ಕದಲ್ಲಿ ಇದ್ದೇವೆ, ಮಾಡಿಸಿಕೊಟ್ಟು ನಾಳೆ ನಾಡಿದರ ಒಳಗಡೆ ಆ ಮರವನ್ನ ತೆರವುಗೊಳಿಸುವ ಕೆಲಸವನ್ನು ನಾವು ಮಾಡ್ತೇವೆ.
ಈಗ ಮರ ತುಂಬಾ ಅಪಾಯಕಾರಿಯಾದಂತಹ ಮರಗಳಿದಾವೆ, ಇಂತಹ ಮರಗಳನ್ನೆಲ್ಲ ನೋಡಿದಾಗ.
ಹೌದು, ಖಂಡಿತವಾಗ್ಲೂ ಇದು ಮೂರು ಮರಗಳನ್ನ ನಾವೀಗ ತೆಗೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಅಂದ್ರೆ ನಾವೀಗ ಒಬ್ಬರೇ ಆಗಿದ್ರೆ ಇಷ್ಟೊತ್ತಿಗೆ ತೆಗ್ದಾಗ್ತಿತ್ತು. ಬಟ್ ನಾವು ಎನ್ ಎಚ್ ನವರ ಜೊತೆಗೆ ಫಾರೆಸ್ಟ್ ಆಫೀಸರ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ಆ, ನಾವು ಇದು ಮೆಸ್ಕಾಂ ಡಿಪಾರ್ಟ್ಮೆಂಟಿನ ಜೊತೆಗೆ ಸಹಭಿ ಸಹಭಾಗಿತ್ವದಲ್ಲಿ ಮಾಡ್ಬೇಕಾಗ್ತದೆ. ಸೊ ನಾವೀಗ ಇಲ್ಲಿ ಸ್ಪಾಟ್ ಅಲ್ಲಿ ಇದ್ದಾರೆ, ಆಫೀಸರ್ಸ್ ಇದ್ದಾರೆ. ಸೊ ನಾವೀಗ ಮಾತನಾಡಿಕೊಂಡು ಅದನ್ನ ಎರಡು ದಿವಸದೊಳಗೆ ತೆರವು ಮಾಡಿಸಿಕೊಡುವ ಭರವಸೆಯನ್ನು ನಾವು ನೀಡ್- ನೀಡ್ಲಿಕ್ಕೆ ಇಷ್ಟಪಡ್ತೇವೆ.
ಸರ್, ಈಗ ಜನರು ಎಲ್ಲರೂ ಹೇಳ್ತಾ ಇರುವಂತದ್ದು ಅಪಾಯಕಾರಿ ಮರಗಳು ಇದಾವೆ, ಅದನ್ನ ಆದಷ್ಟು ಬೇಗ ತೆರವುಗೊಳಿಸಬೇಕು. ಮತ್ತು ಈಗಿನ ಸಂದರ್ಭದಲ್ಲಿ ಏನಾಯ್ತು ಇಲ್ಲಿ, ಅವರನ್ನು ಹೇಗೆ ಇಲ್ಲಿ ಇಲ್ಲಿರ್ತಕ್ಕಂಥ ತೆರವುಗೊಳಿಸುವಂತದ್ದು ಹೇಗೆ?
ಖಂಡಿತ ಈಗ ಇಲ್ಲಿ ಸಾರ್ವಜನಿಕರೆಲ್ಲ ಸೇರಿರುವುದರಿಂದ ಈಗ ಒಮ್ಮೆ ಅಪಾಯಕಾರಿಯಾಗಿ ಬಿದ್ದಿರತಕ್ಕಂಥದ್ದು ಸಡನ್ ಮಾತ್ರವನ್ನು ಈಗ ಎಲ್ಲರೂ ಕೂಡಿ ತೆಗೆದಿದ್ದಾರೆ. ಆದ್ರೆ ಇದೊಂದು ದೊಡ್ಡ ಅಪಾಯವೇ ಯಾವಾಗಲೂ. ಯಾಕೆಂತೇಳಿ ಈಗಾಗಲೇ ಡಿಪಾರ್ಟ್ಮೆಂಟ್ಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಸಭೆ ಕರೆದು ಆ ಡಿಪಾರ್ಟ್ಮೆಂಟ್ ಅವರು ಕೂಡಲೇ ತೆರವುಗೊಳಿಸಬೇಕಂತ ಹೇಳಿದ್ದೇವೆ ನಾವು. ಈಗ ಒಂದೆರಡು ದಿವಸದಲ್ಲಿ ಇಲ್ಲಿ ಇರ್ತಕ್ಕಂಥ ಎನ್ ಎಚ್ ಮತ್ತು ಮೆಸ್ಕಾಂ ಇಲಾಖೆಯವರನ್ನು ಕ್ರೋಢೀಕರಿಸಿಕೊಂಡು ನಾವು ಮರವನ್ನೆಲ್ಲ ತೆಗೆಸುವಂತ ಕೆಲಸವನ್ನು ಮಾಡಿಸ್ತೇವೆ.
ಸರ್, ಇದು ನಿಮ್ಮದು ಯಾವ್ದು ಗಾಡಿ?
ನಮ್ದು ಓಮಿನಿ ಗಾಡಿ.
ಯಾರೆಲ್ಲ ಇದ್ರಿ?
ನಾನು, ನನ್ನ ಹೆಂಡತಿ, ಮಗು ಇದ್ದಿದ್ದು.
ಯಾರಿಗೆ ಏನಾಗಿದೆ?
ಯಾರು ಯಾರಿಗೆ ದೇವರ ಏನಾಗ್ಲಿಲ್ಲ. ಆದ್ರೆ ಫಾರೆಸ್ಟ್ ಅವ್ರು ಇಲ್ಲಿ ಬರ್ಬೇಕೀಗ, ನಮ್ಮ ಗಾಡಿಗೆ ಸೊಲ್ಯೂಷನ್ ಅವ್ರು ಕೊಡ್ಬೇಕೀಗ. ಅಲ್ಲಿ ಬಂದಾಗ ಅಬ್ಜೆಕ್ಷನ್ ಆಗ್ತಾರಲ್ಲ, ರೋಡ್ ಇದು ಕೆಲಸ ಮಾಡ್ತಿದ್ದಾರೆ, ರೋಡ್ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಆಗ್ತದಾ? ನೋಡಿದ್ರಿ ಇಲ್ಲಿ ಎಲ್ಲಿಯಾದ್ರೂ ಚಾರ್ ಮಾಡಿದ್ರೆ ಪುಂಜಲ್ಗಡೆ ಹೋಗ್ಲಿಕ್ಕೆ ಆಗ್ತದಾ? ಯಾ- ಅರ್ಧ ಅರ್ಧ ಮಾಡಿ ಹಾಕಿದ್ದಾರೆ, ಯಾರ್ದು ಅಂತ ಕಟ್ ಮಾಡ್ಲಿಕ್ಕೆ ಮರ ಗಾಡಿಗೆ ಬರುವಾಗ ಅಬ್ಜೆಕ್ಷನ್ ಆಗ್ತಾರೆ. ಆ, ಅದೇ ಒಂದು ಮನೆ ಹತ್ರ ಒಂದು ಸಣ್ಣದು ಗೆಲ್ ಗಾಡಿಲಿ ಬರ್ತಾರಲ್ಲ, ಈಗ ಬರ್ಲಿ ಅವ್ರು, ನಮ್ಮ ಗಾಡಿಗೆ ಸೊಲ್ಯೂಷನ್ ಅವ್ರು ಕೊಡ್ಲಿ, ಖರ್ಚು ಕೊಡ್ಲಿ ಅವ್ರದ್ದು. ಈಗ ಅಲ್ಲಿ ಒಬ್ರು ಹಾಸ್ಪಿಟಲ್ ಅಲ್ಲಿ ಆಟೋದವ್ರದ್ದು, ಅವ್ರದ್ದೆಲ್ಲ ಖರ್ಚು ಕೊಡ್ಲಿ ಅವ್ರು, ಬರ್ಲಿ ಅವರು, ನಾವು ಮಾತಾಡ್ತೇವೆ ಅವ್ರ ಹತ್ರ. ಪರಿಹಾರ ಅವ್ರು ಕೊಡ್ಬೇಕು ನಮ್ಗೆ, ಬೇರೆ ಯಾರು ಕೊಡುದು ಬೇಡ. ಮರ ಹತ್ರ ನಮ್ಗೆ ಹೇಳಲಿಕ್ಕೆ ಹೌದು, ಮೊನ್ನೆ ಕರ್ದಾಗ್ತಿತ್ತಲ್ಲ, ಅದು ಹೋಗ್ತಿತ್ತಲ್ಲ, ಆ ಮರ ಇತ್ತಿತ್ತ? ನಿಮ್ ಮೇಡಮ್ ನಿಮ್ಗೆ ಗೊತ್ತಿಲ್ವಾ? ಅಲ್ಲಿ ತನಕ ಬಂದಿದ್ದಾರೆ, ಅಬ್ಜೆಕ್ಷನ್ ಹಾಕಿ ಅವ್ರಲ್ವಾ, ಬರ್ಲಿ ಈಗ.
ನಿಲ್ಸ್ಲಿ ಅವನು, ಅವನು ಸರ್ತ ನಿಲ್ಸ್ಲಿ ಅವನು, ಬಿದ್ದಿದಲ್ಲ ಸರಿ ಮಾಡ್ಲಿ ಅವನು. ಫಾರೆಸ್ಟ್ ಅವ್ರು ಬರ್ಲಿ ಈಗ, ಬರ್ಡ್ ಆಯ್ ಬರ್ಡ್ ಬರ್ಡ್ ಆಯ್ ಸರ್ತ ಉಂಟವಡು ಮರ ಸರ್ತ ಉಂಟಾಡಿ ಎಂಗ್ಲ ಗಾಡಿಗೆ ಸ್ವಲ್ಪ ಖರ್ಚು ಕೊರಡೆ ಬರಡಿತೆ ಆಗ್ಲು ಬರಡಿ ಎಂಗ್ಲ ಬಾತಿರ್ಬಾ.
ಇದು ಜನರ ಆಕ್ರೋಶ. ಪ್ರಮುಖವಾಗಿ ಇಲ್ಲಿ ಮರವನ್ನ ಕಡಿಯುವಂತ ವಿಚಾರದಲ್ಲಿ ಕೆಲವು ರೀತಿ ನೀತಿ ನಿಯಮಗಳು ಅಡ್ಡ ಬರ್ತಾ ಇದ್ದಾವೆ. ಆದ್ರೆ ಇಂಥದ್ದಾದಾಗ ಯಾರು ಇರೋದಿಲ್ಲ, ಇಂಥದ್ದಾದಾಗ ಯಾರು ಯಾರು ನಮಗೆ ಆ ರಕ್ಷಣೆಗೆ ಬರ್ತಾರೆ, ಇಂಥದ್ದಾದಾಗ ಅರಣ್ಯ ಇಲಾಖೆ ನಮ್ಮ ರಕ್ಷಣೆಗೆ ನಿಲ್ಲುತ್ತಾ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ. ಮತ್ತೊಂದು ಕಡೆಯಿಂದ ಗ್ರಾಮ ಪಂಚಾಯತ್ನವರು ಮತ್ತು ಉಳಿದವರು ಮುತುವರ್ಜಿಯನ್ನು ತೆಗೆದುಕೊಂಡು ಇಲ್ಲಿ ಆದಷ್ಟು ಬೇಗ ಮರ ತೆರವುಗೊಳಿಸಿದ್ರು. ನೀವು ಬಂದಂತ ಸಂದರ್ಭದಲ್ಲಿ ಒಂದು ಇಲ್ಲಿಯ ಪರಿಸ್ಥಿತಿ ಹೇಗಿತ್ತು, ಏನ್ ಮಾಡಿದ್ರಿ?
ನನಗೆ ತಕ್ಷಣಕ್ಕೆ ಅಲ್ಲಿ ಬಂದು ನೋಡಿದವರು ಫೋನ್ ಮಾಡಿದ್ರು. ನಾನು ತಕ್ಷಣಕ್ಕೆ ಇಲ್ಲಿ ಬಂದೆ. ಬಂದಾಗ ಇಡೀ ಉಜಿರೆ ಫುಲ್ ಜಾಮ್ ಆಗಿತ್ತು. ಮತ್ತೆ ಒಂದು ಆಟೋದ ಮೇಲೆ ಆ ದೊಡ್ಡ ಮರ ಬಿದ್ದು ಅವರಿಗೆ, ಆ ಚಾಲಕರಿಗೆ ಪೆಟ್ಟಾಗಿತ್ತು. ಅವರನ್ನು ತಕ್ಷಣಕ್ಕೆ ಆಸ್ಪತ್ರೆಗೆ ಕಳಿಸುವಂತ ವ್ಯವಸ್ಥೆ ಆಗಿದೆ. ಮತ್ತೆ ಆ ಮರ ಕೊಯ್ಯುವಂತ ಮಿಷಿನ್ ಅನ್ನು ತರಿಸಿ ಅದನ್ನು ಅದರ ಖರ್ಚನ್ನು ನಾವು ಕೊಡ್ತೇವೆ, ಪಂಚಾಯತಿಂದ ವತಿ ಪಂಚಾಯತಿಂದ ಕೊಡ್ತೇವೆ ಅಂತ ಹೇಳಿ ಅದನ್ನು ತಕ್ಷಣಕ್ಕೆ ತೆರವುಗೊಳಿಸುವಂತ ವ್ಯವಸ್ಥೆಯನ್ನು ನಾವು ನಮ್ಮ ಪಂಚಾಯತ್ ಕಡೆಯಿಂದ ಮಾಡಿದ್ದೇವೆ. ಮತ್ತು ಪಿ ಡಿ ಅವರು ಮತ್ತೆ ನಮ್ಮ ಅಧ್ಯಕ್ಷರು ಕೂಡ ಆ ಸಮಯದಲ್ಲಿ ಅಲ್ಲಿಗೆ ಬಂದು ನಮ್ಮಿಂದ ಆಗುವಂತ ಮತ್ತು ಊರಿನವರು ಎಲ್ಲ ಸೇರಿಕೊಂಡು ಎಲ್ಲ ವಾಹನ ಚಾಲಕರು ಮತ್ತು ಊರಿನ ಎಲ್ಲ ಆಟೋದವರು ಇರ್ಬೋದು, ಎಲ್ಲ ವಾಹನದವರು ಕೂಡ ಬಂದು ಅದಕ್ಕೆ ಸಹಕಾರವನ್ನು ಕೊಟ್ಟು ಅದರೊಟ್ಟಿಗೆ ಐ ಕೆಲಸ ಮಾಡುವಂತ ಒಂದು ಜೆ ಸಿ ಬಿ ಕೂಡ ಬಂತು. ಎಲ್ಲವನ್ನು ನಾವು ಒಂದು ಅರ್ಧ ಗಂಟೆಯಲ್ಲಿ ತೆರವುಗೊಳಿಸುವಂತ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಇದೆ ಜುವ ಬೋಂಡ ಬಾಳೆ
ಅಂದೆ ಅಂದು ಫಾರೆಸ್ಟ್ ಬರೋಡತ
ಆಯ್ ಬರಡೆ ಆಯ್ ಬರಡೆ ಫಾರೆಸ್ಟ್ ಬರಡೆ ಆಯ್ ಇಲ್ಲ ಜೋಕುಲು ಬೋಂಡ ಆಯ್ ಪನ್ಪೇನೆ ಆಕಸ್ಮಿಕ ಅಂದೆ ದಾಯ್ತ ಸರ್ ನಿಕ್ಲೆ ಕಲ್ತು ಕಲ್ತು ಇಂಚ ಬಾತಿರ್ಬಾರ್ದು.
ಅಂದ ಅವೇ ಏನನ್ನ ಅಧಿಕಾರಿನಾಗ ಬರೋಡತ ಅಂದು
ಆಯ್ ಬರಡೆ.
ರೇಂಜರ್ ಅವರು ಎನ್ ಎಚ್ ಅವರಿಗೆ ಲೆಟರ್ ಕೊಟ್ಟಿದ್ದಾರಂತೆ, ಇದನ್ನ ಆದಷ್ಟು ಬೇಗ ತೆರವುಗೊಳಿಸಿ ಅಂತ ಲೆಟರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನಾನು ರೇಂಜರ್ ಹತ್ರ ಮಾತಾಡಿದೆ, ಲೆಟರ್ ಕೊಟ್ಟಿದ್ದೇನೆ. ಈಗ ಎನ್ ಎಚ್ ನವರು ಇದನ್ನು ಮಾಡ್ಬೇಕಿತ್ತು. ಈಗ ನಾವು ಯಾಕೆ ನಿನ್ನೆ ನಿನ್ನೆ ಕೂಡ ಯಾಕೆ ಕೂತದ್ದು ಇದೆ, ಇದು ಇನ್ನು ಇನ್ನು ತುಂಬಾ ನಡಿಲಿಕ್ಕಿದೆ. ಇದು ಒಂದೆರಡಲ್ಲ, ಇನ್ನು ವಾರಕ್ಕೆ ಇನ್ನು ಎಲ್ಲ ಕಡೆ ಇದೆ. ಇದಕ್ಕೆ ಪರಿಹಾರ ಕೊಡದಿದ್ರೆ ನಾವು ಉಜಿರೆ ಅವರಂತೂ ಮಾರ್ಗದಲ್ಲಿ ಕೂತ್ಕೊಳ್ಳೋದಂತೂ ಗ್ಯಾರಂಟಿ.
ಕಳೆದ ವಾರನೇ ಫಾರೆಸ್ಟ್ನವರಿಗೆ ಹೇಳಿದ್ದೇವೆ, ಅವರು ಲೆಟರ್ ಕೊಡ್ತೇನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ನೋಡಿ, ಅಲ್ಲಿ ಒಂದು ಕೆಳಗಡೆ ಒಂದು ಮರ ಇದೆ, ಅದು ಇವತ್ತೆಲ್ಲ ನಾಳೆ ಅವ್ರು ಬೀಳುದು ಗ್ಯಾರಂಟಿ. ಅದು ಅದನ್ನು ಕೂಡ ತೋರಿಸಿದ್ದೇವೆ ತೆಗೀರಿ ಅಂತ ಹೇಳಿ.
ಅವರಿಗೆ ಹೇಳಿದಾರೆ.
ಇಷ್ಟರ ತನಕ ಅವರು ಬರ್ಲಿಲ್ಲ. ಈಗ ನೋಡಿ, ಮೂರು ವಾಹನ ಬಿದ್ದು ಹೋಗಿದೆ, ಮೂರು ವಾಹನಕ್ಕೆ ಡ್ಯಾಮೇಜ್ ಆಗಿದೆ, ಇಷ್ಟು ಜನರಿಗೆ ಪೆಟ್ಟಾಗಿದೆ, ಇಷ್ಟೊಂದು ತೊಂದರೆ ಆಗಿದೆ. ಅವರು ಯಾವಾಗ ಬರುದು, ಯಾವಾಗ ಫಾರೆಸ್ಟ್ ಇದು ಒಂದು ಹೈವೇ ವ್ಯವಸ್ಥೆ ಮಾಡ್ಬೇಕು, ಇಲ್ಲಾಂದ್ರೆ ಫಾರೆಸ್ಟ್ನವರ ವ್ಯವಸ್ಥೆ ಮಾಡ್ಬೇಕು. ಯಾರು ಸಹ ಬರುವವರಿಲ್ಲ ಇಲ್ಲಿ. ಹೈವೇ ಒಂದು ಜೆ ಸಿ ಬಿ ಕಲಿಸಿದ್ರೆ ಆಯ್ತಾ? ಅದಕ್ಕೆ ಪರಿಹಾರ ಯಾರು ಕೊಡುದು? ಈಗ ಇವರಿಗೆ ಪೆಟ್ಟಾಗಿದೆ, ಅವರಿಗೆ ಪರಿಹಾರ ಯಾರೀಗ? ಆ ವೆಹಿಕಲ್ಗೆ ಪರಿಹಾರ ಯಾರು? ಆ ಪರಿಹಾರವನ್ನು ಒಂದು ಅರಣ್ಯ ಇಲಾಖೆಯವರು ಭರಿಸಬೇಕು ಅಥವಾ ಹೈವೇ ಅವರು ಭರಿಸಬೇಕು. ಇದು ಎರಡರ ಒಂದು ಆಗ್ಬೇಕು ಇವಾಗ ನಮಗೆ.
ಅದೇ ಆದಷ್ಟು ಶೀಘ್ರದಲ್ಲೇ ಆಗ್ಬೇಕು ಇದು.
ಅವರೆಷ್ಟು ಎಷ್ಟು ಬಡವರು ಅಂತ ಕೇಳಿ ಅವ್ರು ನೋಡ್ಲಿ, ಹೋಗಿ ಮನೆಗೆ ಹೋಗಿ ಅವರು ಆಟೋ ರಜೆ ಅವರದ್ದು.
ಮರ ಬಿದ್ದ ನಂತರ ಪೆಟ್ಟಾದ ನಂತರ ಬರುದಿಲ್ಲ, ಫಸ್ಟಿಗೆ ಅದನ್ನು ತಯಾರು ಮಾಡ್ಬೇಕು. ಬರ್ಬೇಕು.
ನಾನು ಒಂದು ನಂದು ಸ್ವಂತ ರಿಕ್ಷಾ ಇದ್ದು ನಾನು ಕೂಡ ರಿಕ್ಷಾ ಯೂನಿಯನ್ ಅಲ್ಲಿ ನಾನು ಇದ್ದೇನೆ, ಕಳೆದ ಹಲವು ಹಲವು ವರ್ಷಗಳಿಂದ ಇದ್ದೇನೆ. ಈಗ ನಿನ್ನೆ ನಾನು ಧರಣಿ ಕೂತಿದ್ದೆ, ಯಾವುದು ರೋಡು. ನಿನ್ನೆ ನಾನು ಹೇಳಿದ್ದೇನೆ, ಈಗೀಗ ಅನಾಹುತಗಳು ಆಗ್ತವೆ, ಮರದ್ದು ಕೂಡ ಇಶ್ಯೂ ಹೇಳಿದ್ದೇನೆ. ಇವ್ರು ಏನಂತ ಹೇಳಿದ್ರೆ ಇದು ಅಜಾಗೃತೆ, ಇದು ಏನಂತ ಹೇಳಿದ್ರೆ ಜಾಗ್ರತೆ ಇಲ್ಲ ಇವರು, ಇವರು ಜಾಗ್ರತೆ ಮಾಡ್ಲಿಲ್ಲ ಇದರ ಬಗ್ಗೆ. ಇವತ್ತು ಪಾಪ ಆಟೋದವನು ನೋಡಿ, ಯಾರು ಆಟೋ ರಾಜ ಅಂತ ಅವ್ರು ಆಟೋ ಓಡಿಸ್ತಾರೆ, ಅವನ ಮನೆ ಪರಿಸ್ಥಿತಿ ಕೂಡ ಎಂಚ ಉಂಡಿಯ ಹಾ ಅವನಿಗೆ ಅದೊಂದಾಗಿದೆ. ಇಲ್ಲಿ ಈ ಓಮ್ನಿ ಓಮ್ನಿಗೆ ಪೆಟ್ಟಾಗಿದೆ, ಅಲ್ಲಿ ಒಂದು ಕಾರಿಗೆ ಪೆಟ್ಟಾಗಿದೆ. ಈಗ ಇವರು ಇಲ್ಲಿ ಧರಣಿ ಕೂರದಿದ್ರೆ, ನಾವು ಪ್ರತಿ ಸರ್ತಿ ಧರಣಿ ಕೂರುದಕ್ಕೆ ಅರ್ಥ ಇಲ್ಲ, ಆದ್ರೆ ನಾನು ಕೇಳುದು ನ್ಯಾಯ ಎಲ್ಲಿ ಸಿಗ್ತದೆ? ಈಗ ನಾನು ಫೋನ್ ಮಾಡಿದ್ರೆ ಎನ್ ಎಚ್ ಅವರು ರೇಂಜರ್ ಹೇಳ್ತಾರೆ, ನಾವು ಎನ್ ಎಚ್ ಅವರಿಗೆ ಹೇಳಿದೀವಿ ಮರ ಕಡಿಲಿಕ್ಕೆ. ಎನ್ ಎಚ್ ಅವರು ಹೇಳ್ತಾರೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ, ಆರ್ ಎಫ್ ಓಗೆ ಕೊಟ್ಟಿದ್ದೇವೆ, ನಾವು ಅದನ್ನು ಡಿ ಎಫ್ ಓಗೆ ಕೊಟ್ಟಿದ್ದೇವೆ, ನಮ್ಗೆ ಅಲ್ಲಿಂದ ಸಿಗ್ಲಿಲ್ಲ. ಈಗ ನಿಮ್ಮ ಎದುರುಗಡೆ ಒಂದು ಮರ ಕಾಣ್ತಾ ಉಂಟು ನೋಡಿ, ಅಲ್ಲಿ ಅದರ ಕೆಳಗಡೆ ಒಂದು ಟೆಂಪೋ, ಲಾರಿ, ಬಸ್ಸು ಮತ್ತೆ ಇನ್ನಿತರ ವಾಹನಗಳು ನಿಂತಿವೆ. ಅದು ಮುರಿಯುವುದಿಲ್ಲ ಅಂತ ಯಾವ ಗ್ಯಾರಂಟಿ ಉಂಟು? ಹಾ, ಅಲ್ಲಿ ಎದುರುಗಡೆ ನೋಡಿ, ಅದು ಕೂಡ ಆಗದ ಅವಸ್ಥೆ ಆಗಿದೆ. ಈಗ ನಾವೇನು, ನಾವು ಉಜಿರೆ ಅವರು ಇಂಥ ಒಂದು ಸ್ಥಿತಿಯನ್ನು ಅನುಭವಿಸ್ತೇವೆ, ಅದು ಹೇಳಿ ಪ್ರಯೋಜನ ಇಲ್ಲ. ಪಾಪ ಈ ಆಟೋದವರು ಈಗ ಧರಣಿ ಕೂರದಿದ್ರೆ ಅಲ್ಲ, ನಾವು ಅವರು ಸೀದಾ ಈಗ ಹೋಗ್ತಿದ್ರೆ ಇವ್ರು ಏನ್ ಮಾಡ್ಬೇಕು? ಸ್ಟೇಷನ್ ಅಳಿಬೇಕು, ಆ ಇನ್ಶೂರೆನ್ಸ್ ಇಂದ ಹೋಗ್ಬೇಕು, ಆ ಪಾಪ ಒಂದು ಖರ್ಚು ವೆಚ್ಚ ಭರಿಸಬೇಕು. ಮತ್ತೆ ಓಮ್ನಿ ಅವರು ಹೇಳ್ತಿದ್ದಾರೆ ಅವರ ಹೆಂಡತಿ ಮತ್ತೆ ಮಗು ಇದ್ದಂತೆ, ಏನು ಪುಣ್ಯದಲ್ಲಿ ಏನಾಗ್ಲಿಲ್ಲ ಅವರಿಗೆ. ಸೊ ಇವರು ಮಾಡುವುದು ನನ್ಗೆ ಅದೇನು ತೊಂದರೆ ಅಂತ ಅನಿಸುವುದಿಲ್ಲ. ಸಾರ್ವಜನಿಕರಿಗೆ ಒಂದು ಗಂಟೆ ತೊಂದರೆ ಅನಿಸ್ಬೋದು, ಆದ್ರೆ ಇದು ಬಿಸಿ ತಡ್ತದೆ ಯಾರಿಗೆ? ಅಧಿಕಾರಿಗಳಿಗೆ. ಅಧಿಕಾರಿಗಳಂತಲ್ಲ, ಇದು ಎನ್ ಎಚ್ ಇದು ಕೂಡ ಇದರಲ್ಲಿ ದೊಡ್ಡ ಈಗ ಪಾತ್ರ ಇದೆ.
ಸರ್ ಈಗ ಸರ್ ಈಗ ಪಂಚಾಯತ್ನವರು ಹೇಳ್ತಾ ಇದ್ದಾರೆ, ಇದು ನಾವು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದೆ, ಮರ ತೆರವು.
ಇದು ನಾವು ಅದು ಲೋಕಲ್ ಬಾಡಿ ಇಲ್ಲಿದ್ದು ಪಂಚಾಯತ್ ಅವರು ಬಂದಿದ್ದಾರೆ, ಒಂದು ನಿಮಿಷ, ಪಂಚಾಯತ್ ಅವರು ಬಂದಿದ್ದಾರೆ, ಅಧ್ಯಕ್ಷರು ಮಾತಾಡಿದ್ದಾರೆ, ಉಪಾಧ್ಯಕ್ಷರು ಎಲ್ಲ ತೆರವು ಮಾಡಿ ಕೊಟ್ಟಿದ್ದಾರೆ. ಈಗ ಪಂಚ ಇದನ್ನು ಟೆಂಡರ್ ಆಗಿದೆ, ಚಾರ್ಮಾಡಿ ತನಕ ಟೆಂಡರ್ ಆದ ನಂತರ ಪಂಚಾಯತ್ ಅಂಡರಲ್ಲಿ ಅದು ಬರುವುದಿಲ್ಲ. ಅದು ಟೆಂಡರ್ಗಳಿಗೆ ಗುತ್ತಿಗೆದಾರರಿಗೆ ಸಂಬಂಧಪಟ್ಟದ್ದು ವಿಚಾರ. ಇದರಲ್ಲಿ ನಮ್ಮ ಪಂಚಾಯತ್ನವರು ಇದಕ್ಕಿಂತ ಮುಂಚೆ ಕೂಡ ತುಂಬಾ ಸರ್ತಿ ಹೇಳಿದ್ದಾರೆ, ಯಾವುದು ಉಜಿರೆ ಪಂಚಾಯತ್ ಅವರು ಕೂಡ ಹೇಳಿದ್ದಾರೆ, ಅದು ಇದು ಒಮ್ಮೆ ಟೆಂಡರ್ ಆದ ನಂತರ ಇಲ್ಲಿಂದ ಹಿಡಿದು ಚಾರ್ಮಾಡಿ ತನಕ ಅದು ಅವರಿಗೆ ಸಂಬಂಧಪಟ್ಟದ್ದು. ಇದರಿಂದ ತುಂಬಾ ಈಗ ಅನಾಹುತಗಳು ನಡೀಲಿಕ್ಕೆ ಇದೆ. ಇದೀಗ ಎರಡನೇದು ಆಲ್ಮೋಸ್ಟ್ ಆಗಿದೆ ನೋಡಿ.
ಸರಿ, ಆಗಲ್ಲ.
ಅವರ ಮಧ್ಯದಲ್ಲಿ ಗೊಂದಲವನ್ನು ಪ್ರಬಂಧವಾಗಿ ಅದನ್ನು ಅವರು ಪರಿಹಾರ ಮಾಡಬೇಕು. ಈಗ ನಾನು ರೇಂಜರ್ಗೆ ಮಾತಾಡುವಾಗ ರೇಂಜರ್ ಹೇಳಿದ್ರು ನಾನು ಪರ್ಮಿಷನ್ ಕೊಟ್ಟಿದ್ದೇನೆ ಅಂತ. ಅವ್ರು ಯಾರೋ ಮೋಹನ್ ಅಂತ ಒಬ್ರು ಬಂದ್ರು, ಅವ್ರು ಹೇಳಿದ್ರು ನಾನು ಆ ಫೈಲ್ ಅನ್ನು ಮೂವ್ಮೆಂಟ್ ಮಾಡಿದ್ದೇನೆ, ಅದು ಫೈಲ್ ಡಿ ಎಫ್ ಹತ್ರ ಇದೆ, ಆರ್ ಎಫ್ ಹತ್ರ ಇದೆ. ನಾನು ಹೇಳಿದೆ, ಏನ್ ಸ್ವಾಮಿ ಇದು ಡಿ ಎಫ್ ಆರ್ ಎಫ್ ಅಂತ ಹೇಳುವಾಗ ಇದು ಇದ್ದ ಮರಗಳೆಲ್ಲ ಈ ಜನರ ಮೇಲೆ ಈ ರಸ್ತೆ ಆ, ನಡೆಯುವ ಆ, ರಸ್ತೆಯಲ್ಲಿ ಹೋಗುವ ದ- ವಾಹನಗಳ ಮೇಲೆ ಬಿದ್ರೆ ಏನು ಪರಿಸ್ಥಿತಿ ಅಂತ ಕೇಳಿದಕ್ಕೆ ಈಗ ಅವರು ಇಲ್ಲಿ ಇದ್ರು, ಎಲ್ಲಿ ಹೋಗಿದ್ರು ಅಂತ ನಂಗೆ ಗೊತ್ತಿಲ್ಲ. ಇಲ್ಲೇ ಇದ್ರು ಇಲ್ಲಿ ಯಾರು ಆ ಎನ್ ಎಚ್ ನವರು ಇಲ್ಲಿ ಇರ್ಬೇಕೆಲ್ಲ.
ಈ ಕಳೆದ ಸಲ ಎರಡು
ರೋಡ್ ಸೈಡ್ ಎಲ್ಲ ಮರ ಕಡಿಬೇಕಂತೇಳಿ ಆ ಟೈಮಲ್ಲಿ ಗ್ರಾಮ ಸಭೆಯಲ್ಲಿ ನಾನೇ ಪ್ರಸ್ತಾಪ ಮಾಡಿದ್ದೆ. ಕಡಿಲಿಲ್ಲ ಇಷ್ಟವರೆಗೆ. ಅಲ್ಲಿದ್ದು ಅಲ್ಲಿದ್ದು ಮಾತ್ರ ಕಡ್ದದ್ದು. ಅದು ಅನಾಹುತ ಯಾ- ಎಲ್ಲಿ ಆಗಿದೆ ಅಲ್ಲಿ ಮಾತ್ರ ಕಡ್ದದ್ದು, ಈಚೆದು ಎಲ್ಲ ಬಿ ಹಾಗೇನೆ ಬಿಟ್ಟಿದೆ.
ಈಗ ನಿಮ್ಮ ಹೊ- ಬೇಡಿಕೆ ಏನು ಸರ್ ಕೊನೆಯದಾಗಿ?
ನಮ್ಮ ಬೇಡಿಕೆ ಅಂತಂದ್ರೆ ಇವರಿಗೆ ನ್ಯಾಯ ಸಿಗ್ಬೇಕಲ್ಲ, ನ್ಯಾಯ ಸಿಗ್ಬೇಕಲ್ಲ, ಅದೇ ಬೇಡಿಕೆ.
ಬೇಡಿಕೆ ಈ ರಿಕ್ಷಾದವರಿಗೆ ಪಾಪ ನ್ಯಾಯ ಸಿಗ್ಬೇಕಲ್ಲ. ಅವ್ರು ದಿವಸಕ್ಕೆ ಒಂದು ಐನೂರು ಒಂದ್ ಸಾವಿರ ರೂಪಾಯಿ ದುಡಿಯೋವನಿಗೆ ಆ ರಿಕ್ಷಾ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಖರ್ಚು ಉಂಟು. ಯಾರು ಕೊಡ್ತಾರೆ ಅವನಿಗೆ? ಆ ಯಾರು ಕೊಡ್ತಾರೆ? ಈಗ ಇವರು ಇಲ್ಲಿ ಕೂತಿದ್ರಂದಲ್ಲ, ಇವ್ರದ್ದು ಕಷ್ಟ ಎಲ್ಲ ಯಾರಿಗೆ ಅಧಿಕಾರಿಗಳಿಗೆ ತಲುಪ್ತದಲ್ಲ. ಉಮೇಶ್
ಒಂಜಿ ಮಿನಿಟ್ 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 ಒಂಜಿ ಮಿನಿಟ್. ಈಗ ನಾವು ನಮ್ಮ ನಮ್ಮ ಸಮಸ್ಯೆ ನಮ್ಮ ಸಮಸ್ಯೆಯನ್ನು ನಾವು ಹೇಳುವ ನಮ್ಮ ಸಮಸ್ಯೆ
ಈಗ ಇಷ್ಟು ದೊಡ್ಡ ಸಮಸ್ಯೆ ಆಗಿ ಎಂ ಎಲ್ ಎ ಯಾಕೆ ಬರ್ತಾರೆ ಇಲ್ಲಿಗೆ?
ಶಾಸಕರಲ್ಲಿದ್ದಾರೆ.
ಶಾಸಕರು ಬರ್ಬೇಕಿತ್ತಲ್ಲ.
ರಾಜಕೀಯವಾಗಿ ನಾವು ಮಾತಾಡ್ಲಿಕ್ಕೆ
ಶಾಸಕರನ್ನು ನೋಡಿ ಹೋದ್ರ ಬಂದು.
ರಾಜಕೀಯ ಅಲ್ಲ, ನಮ್ಮ ಮನುಷ್ಯರಿಗೆ ಒಂದು ಈ ತರ ಎಲ್ಲ.
ಈ ಗಾಯಗೊಂಡಿರುವ ವ್ಯಕ್ತಿಯನ್ನ ಉಜಿರೆ ಬೆನಕ ಹಾಸ್ಪಿಟಲ್ಗೆ ಕರೆದುಕೊಂಡು ಬರಲಾಗಿದೆ. ಡಾ- ವೈದ್ಯಾಧಿಕಾರಿಗಳಿದ್ದಾರೆ ಮತ್ತು ಗಾಯಗೊಂಡ ವ್ಯಕ್ತಿ ಇದ್ದಾರೆ. ನಮಸ್ತೆ, ಏನ ಪುದರ್ ಎಂಚ?
ರತ್ನಾಕರ.
ರತ್ನಾಕರ್. ದಾದಾಂಡ್?
ಬನ್ನಗ ಮರ
ಹಾ?
ಬನ್ನಗ ಮರ ಬೂರ್ತನ.
ಹಾ.
ಆತೆ ಗೊತ್ತು.
ಅದೇ ಗೊತ್ತು.
ಬೊಕ್ಕಲೆ ತವತ್ತೇನೆ ಹಾಸ್ಪಿಟಲ್.
ದಾಲ ಗೊತ್ತಾಗ್ತದೆ. ಏ ರೀತಿ ರೀ ರಿಕ್ಷಾ?
ಬೊಕ್ಕೊಂಜನ ಇತ್ತಿನದ ಶಾಂತಪ್ಪ ಉಂಡದು.
ಹಾ, ಆರೆಂಚ್ ಗೊತ್ತಾದ?
ಮುರುಳೆ.
ಉಲ್ಲೇರ ದಾಲ ತೊಂದ್ರೆ ಇಜ್ಜಿ.
ಗೊತ್ತು ಜಂಚಿನ.
ಇರೆಗ್ಲ ಇರೆಗ್ ಇತ್ತೆ ದಾದ ಒಂದುಂಡು?
ಎಂಕದನ ಮುಳು ಬೇನ ಅಂದಣ್ಣ ಅಜ್ಜಿ.
ಅದೇ ಕರೆಕ್ಟ್.
ಬೊಕ್ಕ ಮುಳು ಸ್ಟಿಚ್ ಮಾಡಿಯರು.
ಹಾ?
ಮಂಡೆಗೆ ತಾಗಲಿತ್ತು.
ಸ್ಟಿಚ್ ಮಾಡ್ತಾರಾ?
ಅದೇ ಮೂರು ಕೈ.
ಕೈ.
ಕಾರ್.
ರಿಕ್ಷಾ ತೂತಾರ ಎಂಚಾತನ?
ಗೊತ್ತಿಜ್ಜಿ.
ಇಜ್ಜಿ.
ಏನಂದ್ರೆ ಕುಲೊಂದು ಬತ್ತೀರ ಆತೆ ಗೊತ್ತು.
ಕುಲೊಂದು ಬರ್ತೀರ, ಅದೇ ಗೊತ್ತು. ಏತ್ ವರ್ಷದಿಂಚ ಉಜಿರೆ ಗಾಡಿ?
ಯಾರು ಇರತ್ತು ಇರತ್ತು ಮೂಜಿ ಎರಡ್ ಸಾವಿರದ ಒಂದುದ.
ಓಲ್ ಇಲ್ಲಿ? ಓಲ್ ಇಲ್ಲ?
ಮೂರು ಎಡಪೇಟೆ.
ಹಳೆಪೇಟೆ.
ಅವೇ ಎಂಕ್ಲಿ ಎತ್ತ ಜನ ತೆತ್ತಾರು ಪುನಃ.
ಹ್ಮ್.
ಏತೋ ಪೇಷಂಟ್.
ಹಾ, ಪೇಷಂಟ್ ಪೂರ ನಿಕ್ಲೆಲ್ಲ ತಾರ್ಪು ನೀನು ಹಿರಿಯಲ್ಲೇ ತಾರ್ಪು.
ಹತ್ತು ಎಲ್ಲಿ ಬೇಟೆಗೆ ಎಲ್ಲಿ ಏತೋ ವರ್ಷದ ಬೇರೆ ಸ್ಟಾರ್ಟಿಂಗ್ ಹೂವ ಇಟ್ಟಿಡು ಮೂಲೆ ಇಲ್ಲ ರಿಕ್ಷಾಡು ಬರೋದು.
ಯೂಶಲಿ ಎಲ್ಲಿ ಆಕ್ಸಿಡೆಂಟ್ ಆದ್ರೂ ಪೇಷಂಟ್ ಅನ್ನು ಅವರು ಕರ್ಕೊಂಡು ಬರುವವರು.
ಹಾ.
ಇವತ್ತು ಪಾಪ ಅವರೇ ಪೇಷಂಟ್ ಆಗಿ ಬಂದಿದ್ದಾರೆ.
ಸರ್, ಹೇಗಿದೆ ಪರಿಸ್ಥಿತಿ?
ಸ್ವಲ್ಪ ತಲೆಗೆ ಪೆಟ್ಟಾಗಿದೆ, ತಲೆಗೆ ಮತ್ತೆ ಹಣೆಗೆ. ಆ, ಸಾಧಾರಣ ಮಟ್ಟದ ಗಂಭೀರ ಗಾಯ, ವಿಪರೀತ ಅಲ್ಲ. ಆ, ಇಪ್ಪತ್ನಾಲ್ಕು ಗಂಟೆ ಅವರನ್ನು ಅಬ್ಸರ್ವೇಷನ್ ಮಾಡಿ ಏನು ತೊಂದರೆ ಇಲ್ಲ, ನಾಳೆ ಮನೆಗೆ ಕಳಿಸ್ತೇವೆ.
Okay, out of danger.
Out of danger ಖಂಡಿತ ಏನು ತೊಂದರೆ ಇಲ್ಲ.
Out of
ಈಗ ಹಣೆಗೆ ಇದಕ್ಕೆ ಯಾವ ಎಲ್ಲ ಫ್ಯೂಚರ್ ಮಾಡಿ ಆಗಿದೆ ತಲೆಗೆ ಮತ್ತೆ ಇದಕ್ಕೆ.
ಒಂದು ಟಾಪ್ ಪೂರ ಗಟ್ಟಿ ಇತ್ತಿನ ಉಂಟು.
ಹ್ಮ್.
ಒಕ್ಕ ಟಾಪ್ ಪೂರ ಗಟ್ಟಿ ಮಾತ್ರ ಉಂಟು. ಈಗಿಂದಂಡ ದಾರ ಇಜ್ಜಿಂದಂಡ ಬಂಡೆ ಬಿಚ್ಚೈತೆ. ರಿಕ್ಷಾ ರಿಕ್ಷಾ ಎಂಚ ಗೊತ್ತಿಜ್ಜಿ. ಎಂಚ ಗೊತ್ತಿಜ್ಜಿ.
ಇರು.
ಆಟೋ ರಾಜ ಅದು.
ಹಾ.
ಇದೀಗ ಉಜಿರೆಯಲ್ಲಿ ಆದಂತಹ ಘಟನೆಯ ಬಗ್ಗೆ ಸಾರ್ವಜನಿಕರು ಮಾತನಾಡಿದ್ದಾರೆ. ಸಾರ್ವಜನಿಕರು ಹೇಳುವಂತದ್ದು ಅರಣ್ಯ ಇಲಾಖೆ ಒಂದು ಗೆಲ್ಲು ತೆಗೆಯೋದಕ್ಕೂ ಕೂಡ ಹಿಂದೆ ಮುಂದೆ ನೋಡುತ್ತೆ. ಆದ್ರೆ ಆ, ಇಲ್ಲಿಯ ಪರಿಸ್ಥಿತಿ ನಾವು ಮತ್ತೆ ನಿಮಗೆ ವಿವರಿಸ್ತೀವಿ. ಯಾಕೆಂತಂದ್ರೆ ಇಲ್ಲಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು, ಇಷ್ಟು ದೊಡ್ಡ ಬೃಹದಾಕಾರದ ಮರ ಬಿದ್ದಿರುವಂತದ್ದು, ಅದರ ಜೊತೆಗೆ ಇಲ್ಲಿ ಈ ವಾಹನ ಮತ್ತೊಂದು ವಾಹನ ಜಖಂಗೊಂಡಿರುವಂತದ್ದನ್ನು ಕೂಡ ತಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎರಡು ಕಾರು, ಒಂದು ರಿಕ್ಷಾ, ಅದರಲ್ಲಿ ಆಟೋ ರಿಕ್ಷಾ ಸಂಪೂರ್ಣವಾಗಿ ಜಖಂಗೊಂಡಿರುವಂತದ್ದು. ಅದರ ಜೊತೆಗೆ ಅಪಾಯಕಾರಿ ಮರ ಮತ್ತೊಂದು ಇಲ್ಲಿ ಇದೆ, ಅದನ್ನು ಕೂಡ ತೆರವುಗೊಳಿಸಬೇಕು ಅನ್ನುವಂಥದ್ದು ಸಾರ್ವಜನಿಕರ ಒತ್ತಾಯ. ಇದಕ್ಕೂ ಮತ್ತೆ ಅರಣ್ಯ ಇಲಾಖೆಯ ರೀತಿ ನೀತಿ ನಿಯಮಗಳು ಅಡ್ಡ ಬರುತ್ತಾ ಅಂತ ಕಾದು ನೋಡ್ಬೇಕು. ಅದರ ಜೊತೆಗೆ ಇಲ್ಲಿ ಯಾರ್ಯಾರಿಗೆ ಯಾವ ಯಾವ ವಾಹನಗಳಿಗೆ ತೊಂದರೆ ಆಗಿದೆ, ಅದರಲ್ಲಿ ಒಬ್ಬ ವಾಹನದ ಮಾಲೀಕರು ಹೇಳುವಂತ ಪ್ರಕಾರ ನಮಗೆ ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ನಮಗೆ ಪರಿಹಾರವನ್ನು ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಒಂದು ಗೆಲ್ಲು ತೆಗಿಬೇಕಂತಂದ್ರೆ ನಿಮಗೆ ಪರ್ಮಿಷನ್ ಬೇಕು ಅಂತ ಹೇಳ್ತೀರಿ, ಇವತ್ತು ನಮಗೆ ಇಂಥದ್ದೊಂದು ಅಪಾಯ ಆಗಿದೆ, ಸಾಯ್ತಿದ್ರೆ ಏನ್ ಗತಿ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಗಾಯಾಳು ಈಗಾಗಲೇ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇಲ್ಲಿರ್ತಕ್ಕಂತಹ ಈ ಒಂದು ವ್ಯಕ್ತಿ ಅಂದ್ರೆ ಓಮ್ನಿ ಚಾಲಕ ಹೇಳ್ತಾ ಇರುವಂತದ್ದು, ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಬರಬೇಕು, ಸ್ಥಳಕ್ಕಾಗಮಿಸಬೇಕು, ನಮಗೆ ಪರಿಹಾರವನ್ನು ಕೊಡಬೇಕು ಅನ್ನುವಂಥದ್ದು ಸಾರ್ವಜನಿಕರು ಮತ್ತು ಎಲ್ಲರೂ ಕೂಡ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡಲೆ, ಸುದ್ದಿ news, Ujire.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.